Hello, ನನ್ನ ಹೆಸರು doctor Pramila Kalra. I am senior consultant endocrinologist, Ramaiah Memorial Hospital. Osteoporosis osteoporosis meaning ಏನಿದ್ರೆ osteoporosis meaning ಏನಿದೆ, ಅದು ಮೂಳೆ ವೀಕ್ ಆಗುತ್ತೆ. ಮೂಳೆ ವೀಕ್ ಆದರೆ ಕಾರಣ ಇದು ಫ್ರ್ಯಾಕ್ಚರ್ ಆದರೆ ಚಾನ್ಸಸ್ ಇರುತ್ತೆ. ಈ ಕಾರಣಕ್ಕೆ ಅದಕ್ಕೆ ಆಸ್ಟಿಯೋಪೊರೋಸಿಸ್ಗೆ ಸ್ಕ್ರೀನಿಂಗ್ ತುಂಬ ಇಂಪಾರ್ಟೆಂಟ್. ಸ್ಕ್ರೀನಿಂಗ್ ಏನು ಥರ ಮಾಡಬೇಕು? ಈ ಬಿ ಎಮ್ ಡಿ ಮಷೀನ್ ಇದೆ, ಈ ಮಷೀನಿಂದ ಸ್ಕ್ರೀನಿಂಗ್ ಆಗುತ್ತೆ. ಅದರಿಂದ ಗೊತ್ತಾಗುತ್ತೆ ಅದು ಆಸ್ಟಿಯೋಪೊರೋಸಿಸ್ ಇದೆ ಇಲ್ಲ. ಅದರಿಂದ ಒಂದು ಟಿ ಸ್ಕೋರ್ ಕ್ಯಾಲ್ಕುಲೇಟ್ ಮಾಡ್ತೀವಿ. T score meaning after fifty years ಏಜ್ಗೆ T ಸ್ಕೋರಿಂದ ಗೊತ್ತಾಗುತ್ತೆ two point five minus two point five or ಅದು ಇಂದ ಜಾಸ್ತಿ ಇರುತ್ತೆ meaning osteoporosis. Minus one to two point minus two point five meaning osteopenia. ಈ ಪೇಷಂಟ್ಸ್ಗೆ ಮೂಳೆಗೆ ಫ್ರ್ಯಾಕ್ಚರ್ ಆದರೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಪೇಷಂಟ್ಸ್ಗೆ ಫ್ರ್ಯಾಕ್ಚರ್ಗೆ ಸ್ಕ್ರೀನಿಂಗ್, ಫ್ರ್ಯಾಕ್ಚರ್ಗೆ ಪ್ರಿವೆನ್ಷನ್ಗೆ ಟ್ರೀಟ್ಮೆಂಟ್ ಬೇಕಾ. ಬಟ್ ಇದು ಏನು ಇಂಪಾರ್ಟೆಂಟ್ ಇದೆ, women aged more than sixty five, men more than seventy, ಅದಕ್ಕೆ ಆಸ್ಟಿಯೋಪೊರೋಸಿಸ್ ಸ್ಕ್ರೀನಿಂಗ್ ತುಂಬ ಇಂಪಾರ್ಟೆಂಟ್. ಅದರಿಂದ ಲೆಸ್ ಏಜ್ಗೆ ಡಯಾಬಿಟೀಸ್ ಪೇಷಂಟ್ಸ್ ಇದೆ, ರುಮಟಾಯ್ಡ್ ಆರ್ಥ್ರೈಟಿಸ್, ಬೇರೆ ಬೇರೆ ಈ ಥರ ಎನಿ ಡಿಸೀಸ್ ಇದೆ, ಪೇಷಂಟ್ಸ್ ಸಪೋಸ್ ಸ್ಟಿರಾಯ್ಡ್ಸ್ ತಗೊಳ್ತಾ ಇದ್ದೀರಾ ಆರ್ ಎನಿ ಅದರ್ ಬೇರೆ ಪ್ರಾಬ್ಲಮ್ ಇದೆ, ಏನು ಪ್ರಾಬ್ಲಮಿಂದ ಮೂಳೆ ಎಫೆಕ್ಟ್ ಆಗುತ್ತೆ, ಅದು ಪೇಷಂಟ್ಸಲ್ಲಿ ಬೇಗ ಸ್ಕ್ರೀನಿಂಗ್ ಮಾಡಬೇಕು. But all women above the age of sixty five and all men above seventy, ಅದಕ್ಕೆ ಆಸ್ಟಿಯೋಪೊರೋಸಿಸ್ ಸ್ಕ್ರೀನಿಂಗ್ ತುಂಬ ಇಂಪಾರ್ಟೆಂಟ್ ಇದೆ. ಅದು ಒಂದ್ಸರಿ ಮಾಡಲೇಬೇಕು. ಮಾಡೋಕ್ಕಾದ್ಮೇಲೆ ಸಪೋಸ್ ಮೂಳೆ ಓಕೆ ಇದ್ದರೆ ಯಾರಿಗೂ ತೊಂದರೆ ಆಗಲ್ಲ, ಅದು ಫಾಲೋ ಅಪ್ ಮಾಡಿ. ಬಟ್ ಸಪೋಸ್ ಸಮ್ ಪೇಷಂಟ್ಸಲ್ಲಿ ಮೂಳೆ ತುಂಬ ವೀಕ್ ಇದೆ, ಅದು ಪೇಷಂಟ್ಸ್ಗೆ ಆಸ್ಟಿಯೋಪೊರೋಸಿಸ್ಗೆ ಟ್ರೀಟ್ಮೆಂಟ್ ಶುರು ಮಾಡಬೇಕು, ಫ್ರ್ಯಾಕ್ಚರ್ ಪ್ರಿವೆನ್ಷನ್ಗೆ ಟ್ರೀಟ್ಮೆಂಟ್ ಕೊಡಬೇಕು. ಟ್ರೀಟ್ಮೆಂಟ್
ಯಾವ ರೀತಿ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ?
ಟ್ರೀಟ್ಮೆಂಟಲ್ಲಿ ಅದು ಬೇರೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ. ಆಲ್ ಪೇಷಂಟ್ಸ್ಗೆ ಕ್ಯಾಲ್ಶಿಯಂ ವೈಟಮಿನ್ ಡಿ ತುಂಬ ಇಂಪಾರ್ಟೆಂಟ್ ಇದೆ, ಕ್ಯಾಲ್ಶಿಯಂ ಇಂಟೇಕ್ ಇಂಪಾರ್ಟೆಂಟ್ ಇದೆ, ವೈಟಮಿನ್ ಡಿ ಕರೆಕ್ಟ್ ತಗೋಬೇಕು. ಅದು ಜೊತೆಯಲ್ಲಿ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ಸ್ ಬಿರತ್ ಇರುತ್ತೆ. ಒಂದು ಆ್ಯನಬಾಲಿಕ್ ಹಾರ್ಮೋನ್ ಥೆರಪಿ ಇರುತ್ತೆ, ಅದು ಬೇರೆ ಆ್ಯಂಟಿ ರಿಸಾರ್ಪ್ಟಿವ್ ಥೆರಪಿ ಆಲ್ಸೋ ಇರುತ್ತೆ. ಆ್ಯನಬಾಲಿಕ್ ಹಾರ್ಮೋನ್ ಥೆರಪಿಯಲ್ಲಿ ಪ್ಯಾರತ್ ಹಾರ್ಮೋನ್ ಥೆರಪಿ ಇದೆ, ಬೇರೆ ಬೇರೆ ಥರ ಹಾರ್ಮೋನ್ಸ್ ಅವೈಲೇಬಲ್ ಇದೆ. ಅದು ರಿಸಾರ್ಪ್ ಆ್ಯಂಟಿ ರಿಸಾರ್ಪ್ಟಿವ್ ಥೆರಪಿ ಆಲ್ಸೋ ಇರುತ್ತೆ, ಬಿಸ್ಫಾಸ್ಫೋನೇಟ್ಸ್, ಬೇರೆ ಬೇರೆ ಥರ ಟ್ಯಾಬ್ಲೆಟ್ಸ್ ಆ್ಯಂಡ್ ಇಂಜೆಕ್ಷನ್ಸ್ ಇರುತ್ತೆ. ಅದು ಕೊಡೋಕ್ಕಾದ್ಮೇಲೆ ಮೂಳೆಗೆ ಫ್ರ್ಯಾಕ್ಚರ್ ಪ್ರಿವೆನ್ಷನ್ಗೆ ಹೆಲ್ಪ್ ಆಗುತ್ತೆ. ಅದು ಬಿ ಎಮ್ ಡಿ ಸ್ಕೋರ್ ಪೇಷಂಟ್ಗೆ ಏಜ್ ಅದು ನೋಡ್ಸ್ಕೊಂಡು ಆದಮೇಲೆ ಡಿಸೈಡ್ ಆಗುತ್ತೆ ಫ್ರ್ಯಾಕ್ ಸ್ಕೋರಿಂದ ಪೇಷಂಟ್ಗೆ ಫ್ರ್ಯಾಕ್ಚರ್ ಆದರೆ ಚಾನ್ಸಸ್ ಎಷ್ಟಿದೆ, ಅದು ನೋಡ್ಸ್ಕೊಂಡು ಡಿಸೈಡ್ ಆಗುತ್ತೆ. ಅದೇ ಫ್ರ್ಯಾಕ್ಚರ್ ಫ್ರ್ಯಾಕ್ ಸ್ಕೋರ್ ಇಂದ ಡಿಸೈಡ್ ಮಾಡ್ತೀವಿ ಏನು ಪೇಷಂಟ್ಗೆ ಏನು ಥೆರಪಿ ಬೆಸ್ಟ್ ಇದೆ. ಪೇಷಂಟ್ಗೆ ಬಿ ಎಮ್ ಡಿ ರಿಪೋರ್ಟ್ ಈ ಡೆಕ್ಸಾ ಮಷೀನಲ್ಲಿ ಬರೋಕ್ಕಾದ್ಮೇಲೆ ಡಿಸೈಡ್ ಆಗುತ್ತೆ ಪೇಷಂಟ್ಗೆ ಫ್ರ್ಯಾಕ್ಚರ್ ಪ್ರಿವೆನ್ಷನ್ಗೆ ಏನು ಬೆಸ್ಟ್ ಥೆರಪಿ ಇದೆ, ಅದೇ ಥರ ಥೆರಪಿ ಕೊಡ್ತೀವಿ. ಅದು ಕೊಟ್ಬಿಟ್ಟು ಆದಮೇಲೆ ಫ್ರ್ಯಾಕ್ಚರ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಿವೆನ್ಷನ್ ಆಗಲ್ಲ, ಬಟ್ ತುಂಬ ಪರ್ಸೆಂಟೇಜ್ ತನಕ ಏಯ್ಟಿ ಪರ್ಸೆಂಟ್ ತನಕ ಪ್ರಿವೆನ್ಷನ್ ಆದರೆ ಚಾನ್ಸಸ್ ಇರುತ್ತೆ. ಅದು ಜೊತೆಯಲ್ಲಿ ಫಾಲ್ ಪ್ರಿವೆನ್ಷನ್, ಪೇಷಂಟ್ಗೆ calcium intake, vitamin D intake ಅದು ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಬೇರೆ ಎನಿ ಡಿಸೀಸ್ ಇದೆ, ಯಾ ಅದು ಎನಿ ಬೇರೆ ಡಿಸೀಸ್ ಕಾರಣಕ್ಕೆ ಸಪೋಸ್ ಮೂಳೆ ವೀಕ್ ಆಗ್ತಾ ಇದೆಯಾ, ಅದೇ ಡಿಸೀಸ್ ಆಲ್ಸೋ ಟ್ರೀಟ್ ಮಾಡಬೇಕು. ಲೈಕ್ ಸಪೋಸ್ ಪೇಷಂಟ್ ಸ್ಟಿರಾಯ್ಡ್ಸ್ ತಗೊಳ್ತಾ ಇದ್ದೀರಾ, ಆರ್ ಪೇಷಂಟ್ಗೆ ಎನಿ ಬೇರೆ ರೀಸನ್ ಇದೆ, ಎನಿ ಹಾರ್ಮೋನಲ್ ಪ್ರಾಬ್ಲಮ್ ಇದೆ, ಅದೇ ಕಾರಣಕ್ಕೆ ಮೂಳೆ ವೀಕ್ ಆಗ್ತಾ ಇದೆ, ಅದಕ್ಕೆ ಆಲ್ಸೋ then treatment important ಇದೆ, ಅದೇ ಆಲ್ಸೋ ಮಾಡಬೇಕು.
ಎಕ್ಸ್ರೇ ಮಿಷನಿಗೂ ಡೆಕ್ಸಾ ಮಿಷನ್ಗೆ ಏನು ಡಿಫ್ರೆನ್ಸ್?
ಎಕ್ಸ್ರೇ ಮಷೀನಲ್ಲಿ ಓನ್ಲಿ ಬೇಸಿಕ್ ಬೋನ್ಗೆ ಗೊತ್ತಾಗುತ್ತೆ ಅದು ಫ್ರ್ಯಾಕ್ಚರ್ ಇದೆ ಗೊತ್ತಾಗುತ್ತೆ ಅಷ್ಟೇ. ಬಟ್ ಬಿ ಎಮ್ ಡಿ ಮಷೀನಲ್ಲಿ ಏನು ಗೊತ್ತಾಗುತ್ತೆ, ಮೂಳೆ ಎಷ್ಟು ವೀಕ್ ಇದೆ, ಆಸ್ಟಿಯೋಪೊರೋಸಿಸ್ ಇದೆ ಇಲ್ಲ, ಆಸ್ಟಿಯೋಪೀನಿಯಾ ಇದೆ ಇಲ್ಲ ಅದು ಗೊತ್ತಾಗುತ್ತೆ. ಇದು ಡಿಫ್ರೆನ್ಸ್ ಇದೆ. ಸೊ ಎಕ್ಸ್ರೇ ಮಷೀನಲ್ಲಿ ಓನ್ಲಿ ಬೇಸಿಕ್ ಇದೆ, ಅದರಿಂದ ಆಸ್ಟಿಯೋಪೊರೋಸಿಸ್ಗೆ ಡಯಾಗ್ನೋಸಿಸ್ ಆಗಲ್ಲ. ಬಟ್ ಈ ಮಷೀನಿಂದ ಆಸ್ಟಿಯೋಪೊರೋಸಿಸ್ ಚೆಕ್ ಮಾಡೋಕ್ಕೆ ಇಂಪಾರ್ಟೆಂಟ್, ಅದು ಡಯಾಗ್ನೋಸ್ ಆಗುತ್ತೆ. ಪ್ಲಸ್ ಒಂದು ವಿ ಎಫ್ ಎ ಇದೆ, ಅದು ಇಂದ ಮೈಲ್ಡ್ ಫ್ರ್ಯಾಕ್ಚರ್ ಇದೆ ಮೂಳೆಗೆ, ವರ್ಟಿಬ್ರಾಕೆ, ಅದು ಆಲ್ಸೋ ಗೊತ್ತಾಗುತ್ತೆ. ಸೊ ವಿ ಎಫ್ ಎ ಇಂದ ಮೈಲ್ಡ್ ಫ್ರ್ಯಾಕ್ಚರ್ ಗೊತ್ತಾಗುತ್ತೆ, ಮೂಳೆಗೆ ಎಷ್ಟು ಕಂಡೀಷನ್ ಇದೆ, ಆಸ್ಟಿಯೋಪೊರೋಸಿಸ್ ಇದೆ, ಆಸ್ಟಿಯೋಪೊರೋಸಿಸ್ಗೆ ಚಾನ್ಸಸ್ ಇದೆ, ಅದು ಆಲ್ಸೋ ಗೊತ್ತಾಗುತ್ತೆ. ಅದು ಏನು ಡಿಫ್ರೆನ್ಸ್ ಈ ಥರ ಇದೆ. So B M D machine much higher end ಇದೆ, ಡೆಕ್ಸಾ ಮಷೀನ್ ಮಚ್ ಹೈಯರ್ ಇದೆ. ಎಕ್ಸ್ರೇ ಬೇಸಿಕ್ ಮೊಡಾಲಿಟಿ ಇದೆ, ಫ್ರ್ಯಾಕ್ಚರ್ ಇದೆ ಅಷ್ಟೇ ಗೊತ್ತಾಗುತ್ತೆ. ಬಟ್ ಇದು ಮಷೀನಲ್ಲಿ ಮೈಲ್ಡ್ ಫ್ರ್ಯಾಕ್ಚರ್, ಮೂಳೆ ವೀಕ್, ಆಸ್ಟಿಯೋಪೊರೋಸಿಸ್, ಆಸ್ಟಿಯೋಪೀನಿಯಾ, ಬೇರೆ ಅದು ಮಸಲ್ಗೆ ಎಷ್ಟು ಮಾಸ್ ಇದೆ, ಫ್ಯಾಟ್ ಮಾಸ್, ಇದು ಫ್ಯಾಟ್ ಮಾಸ್ ಆಲ್ಸೋ ಗೊತ್ತಾಗುತ್ತೆ. ಸೊ ಫ್ಯಾಟ್ ಮಾಸ್ ನೋಡೋಕ್ಕೆ ಆಲ್ಸೋ ಈ ಮಷೀನ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಕಾರಣಕ್ಕೆ ಈ ಮಷೀನ್ ತುಂಬ ಅಡ್ವಾನ್ಸ್ಡ್ ಮಷೀನ್ ಇದೆ.
ಓಕೆ, ಆರೋಗ್ಯವಾಗಿ ಆರೋಗ್ಯವಾಗಿರೋರು ಈ ಮೂಳೆ ಬಗ್ಗೆ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಮಿಷನ್ ಸ್ಕ್ಯಾನ್ ಮಾಡಿಸ್ಬೋದಾ ಅಥವಾ ಹೇಗೆ ಏನು?
ಹೌದು. ಸೊ ಯಾವಾಗ ಜನ ಅದು ವಿಮೆನ್ಗೆ age above sixty five, above seventy ಇದೆ, ಅದಕ್ಕೆ ತೋ ಕಂಪಲ್ಸರಿ ಮಾಡಲೇಬೇಕು. ಬೇರೆಗೆ ಆಲ್ಗೆ ಕಂಪಲ್ಸರಿ ಇಲ್ಲ. ಯಾವುದು ಹೈ ರಿಸ್ಕ್ ಕೇಸ್ ಇದೆ ಅದಕ್ಕೆ ಬೇಗ ಮಾಡಬೇಕು. ಲೈಕ್ ಡಯಾಬಿಟೀಸ್ ಪೇಷಂಟ್ಸ್ ಇದೆ, ಸೊ ಅದು ಸಿಕ್ಸ್ಟಿ ಅರವತ್ತು ವರ್ಷ ಮೇಲೆ ಏಜಲ್ಲಿ ಆಲ್ ವಿಮೆನ್ಗೆ ಮಾಡಬೇಕು, ಆಲ್ ಮೆನ್ಗೆ ಅರವತ್ತೈದು ವರ್ಷ ಮೇಲೆ ಏಜಲ್ಲಿ ಮಾಡಲೇಬೇಕು. ಬಟ್ ಸಪೋಸ್ ಎನಿ ಪೇಷಂಟ್ಗೆ ಫ್ರೆಜಿಲಿಟಿ ಫ್ರ್ಯಾಕ್ಚರ್ ಮೀನ್ಸ್ ಸ್ವಲ್ಪ ಮೈಲ್ಡ್ ಫ್ರ್ಯಾಕ್ಚರ್ ಆಯಿತಾ, ಮುಳ್ ಮುಂಚೆ ಆಯಿತಾ, ಎನಿ ಫಾಲ್ ಇಂದ ಫ್ರ್ಯಾಕ್ಚರ್ ಆಯಿತಾ, ಆರ್ ಫ್ರೆಜಿಲಿಟಿ ಫ್ರ್ಯಾಕ್ಚರ್ ಆಯಿತಾ, ಆ ಪೇಷಂಟ್ಸ್ಗೆ ಅದು ಬೇಗ ಬಿ ಎಮ್ ಡಿ ಟೆಸ್ಟ್ ಮಾಡಬೇಕು. ಅದರಿಂದ ಗೊತ್ತಾಗುತ್ತೆ ಮೂಳೆಗೆ ಎಷ್ಟು ಕಂಡೀಷನ್ ಇದೆ, ಮೂಳೆಗೆ ಆಸ್ಟಿಯೋಪೊರೋಸಿಸ್ ಇದೆ ಇಲ್ಲ, ಅದು ಚೆಕ್ ಆಗುತ್ತೆ. ಅದು ಚೆಕ್ ಮಾಡೋಕ್ಕಾದ್ಮೇಲೆ ಪೇಷಂಟ್ಗೆ ಥೆರಪಿ ಬೇಕಾ ಬೇಡ ಅದು ಡಿಸೈಡ್ ಮಾಡ್ತೀವಿ.
ಈಗ ಸ್ಪೋರ್ಟ್ಸ್ ಬಗ್ಗೆ ಹೇಳ್ತಾ ಇದ್ರು, ಸ್ಪೋರ್ಟ್ಸ್.
ಸ್ಪೋರ್ಟ್ಸ್ ಜನಕ್ಕೆ ಅದು ಇಂಪಾರ್ಟೆಂಟ್ ಇದೆ. Because sports ಪರ್ಸನ್ಗೆ ಯಾಕೆ ಇಂಪಾರ್ಟೆಂಟ್ ಇದೆ? Because sometimes sports ಪರ್ಸನ್ಗೆ ಮೂಳೆ ವೀಕ್ ಇರುತ್ತೆ, ಅದರಿಂದ ಫುಲ್ ಸ್ಟ್ರೆಂತ್ ಆಗಲ್ಲ, ಅದಕ್ಕೆ ಫುಲ್ ಪರ್ಫಾರ್ಮೆನ್ಸ್ ಆಗಲ್ಲ. ಈ ಕಾರಣ ಸ್ಪೋರ್ಟ್ಸ್ ಪರ್ಸನ್ಗೆ ಅದು ಬಿ ಎಮ್ ಡಿ ಚೆಕ್ ಮಾಡ್ತೀವಿ. ಅದು ಜೊತೆಯಲ್ಲಿ ಬಾಡಿ ಮಾಸ್, ಅದು ಫ್ಯಾಟ್ ಎಷ್ಟಿದೆ, ಮಸಲ್ ಮಾಸ್ ಎಷ್ಟಿದೆ ಅದು ಚೆಕ್ ಮಾಡ್ತೀವಿ. Because sports ಪರ್ಸನ್ಗೆ ಫ್ಯಾಟ್ ಮಾಸ್ಗೆ ಗೈಡ್ಲೈನ್ಸ್ ಇದೆ, ಮಸಲ್ ಮಾಸ್ಗೆ ಗೈಡ್ಲೈನ್ಸ್ ಇದೆ. ಅದು ಇಂದ ಸ್ಪೋರ್ಟ್ಸ್ ಪರ್ಸನ್ಗೆ ನ್ಯೂಟ್ರಿಷನ್, ಎಕ್ಸಸೈಸ್ ಡಿಸೈಡ್ ಆಗುತ್ತೆ. ಈ ಕಾರಣ ತುಂಬ ಇಂಪಾರ್ಟೆಂಟ್ ಇದೆ that sports ಪರ್ಸನ್ಗೆ ಬಿ ಎಮ್ ಡಿ ಮಾಡಿಸ್ಕೊಂಡಾದ್ಮೇಲೆ ಡಿಸೈಡ್ ಮಾಡ್ತೀವಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.